ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Mahindra Mahindra Jeeto
Jeeto Jeeto plus ಅದು.
ಜೀತೋ ಪ್ಲಸ್ ಇದು?
ಹ್ಮ್.
ಮಾಡಲ್ ಸರ್ ಗಾಡಿ ಇದು?
ಎರಡ್ ಸಾವಿರದ ಹತ್ತೊಂಬತ್ತು.
ಹಾ.
B S four.
B S four ಇದು?
Single owner.
ಹಾ.
ಗಾಡಿಲಿ ಗಾಡಿ ಚೆನ್ನಾಗಿದೆ.
ಡಾಕ್ಯುಮೆಂಟ್?
ಅದರಲ್ಲಿ ಇಂಜಿನ್ ಕೆಲಸ ಮೊನ್ನೆ ಆಗಿದೆ.
ಇಂಜಿನ್ ಕೆಲಸ ಮಾಡಿಸಿದ್ದೀರಾ?
ಹೌದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇತ್ತಲ್ಲ ಸರ್ ಗಾಡಿ?
Document F C, insurance fresh.
Fresh ಆಗಿ ಮಾಡ್ಕೊಡ್ತೀರಾ?
ಹೌದು.
ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ.
Seven six feet ಬರ್ತದೆ ಗಾಡಿ?
ಲೋನ್ ಒಂದು ಲೋನ್ ಅನ್ ಅಲ್ಲ, ಸೆವೆನ್ ಫೀಟ್ ಬರುತ್ತೆ ಜೀತೋ ಪ್ಲಸ್.
ಜೀತೋ ಪ್ಲಸ್ ಆಯ್ತು.
ಹ್ಮ್.
ಓಕೆ ಓಕೆ ಲೋನ್ ಆಪ್ಷನ್ ಐತೆ ಸರ್ ಗಾಡಿ ಇದಕ್ಕೂ?
ಲೋನ್ ಆಪ್ಷನ್ ಇದೆ.
ಹ್ಞೂ ಹ್ಞೂ
ಲೋನ್ ಬೇಕಾದ್ರೆ ಮಾಡ್ಕೊಳ್ಳೋಣ.
ರನ್ನಿಂಗ್ ಎಷ್ಟಾಗಿದೆ ಸರ್ ಗಾಡಿದು?
ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರ ಏನೋ.
ಇಂಜಿನ್ ಪ್ರೆಸ್ ಆಗೈತೆ?
ಹಾ, ಒಂದು ಮೂವತ್ನಾಲ್ಕು, ಇಂಜಿನ್ ಫ್ರೆಶ್ ಆಗಿದೆ ಅದು.
ಇಂಜಿನ್ ಪ್ರೆಸ್ ಮಾಡ್ತಿದ್ದೀರಾ?
ಹ್ಮ್.
ಇದು ತೊಟ್ಟಿಲ್ಲ ಚೆನ್ನಾಗಿದೆ ಗಾಡಿದು?
ಹಾ, ಚೆನ್ನಾಗಿದೆ ಚೆನ್ನಾಗಿದೆ.
ಇದೆಲ್ಲ ಸರ್ ಲೊಕೇಶನ್ ಗಾಡಿ?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹಾ, ಲೋಕಲ್.
ಎಷ್ಟು ಹೇಳ್ತೀರಿ ಜೀತೋಗೆ ರೇಟು?
ರೇಟು ಒಂದು ಆ, ಮೂರು ಮೂವತ್ತೈದು ಹೇಳ್ತೀವಿ.
ಹಾಂ.
ತೀರಾ ಇಲ್ಲ, ಸ್ಲೈಟ್ ಸ್ಲೈಟ್ಲಿ ನೆಗೋಷಿಯಬಲ್.
Slightly negotiable. ಮೂರು ಮೂವತ್ತು ಹೇಳ್ತಿದ್ದೀರಾ?
ಹಾ.
ಮಾಡಲ್ ಎಷ್ಟು ಸರ್ ಗಾಡಿದು?
ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲು, ಸಿಂಗಲ್ ಓನರ್ ಅಲ್ಲ?
ಹೌದು ಹೌದು. ಲೋನ್ ಒಂದ್ ಎರಡು ಎಪ್ಪತ್ತೆರಡು ಎಂಬತ್ತು ಸಿಗುತ್ತೆ.
ಎರಡು ಎಪ್ಪತ್ತೆರಡು ಎಂಬತ್ತು ಲೋನ್ ಮಾಡಿಸ್ಕೊಡ್ತೀರಾ?
ಹೌದು.
ಆಲ್ ಓವರ್ ಕರ್ನಾಟಕ ಕೊಡ್ತಿಲ್ಲ ಸರ್ ಲೋನ್ ಇದು?
ಹಾ, ಕೊಡ್ಸೋಣ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಮ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.